ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ರೈತರಲ್ಲಿ ಏನಪ್ಪ ಅಂತಂದ್ರೆ ಇವಾಗ ಬೆಳೆ ಪರಿಹಾರದ ಏನಪ್ಪ ಅಂತಂದರೆ ಬರ ಪರಿಹಾರ ಒಂದು ಹಣ ಜಮಾ ಆಗ್ತಿರುವಂಥದ್ದು ನೋಡ್ತಾ ಇರಬಹುದು. ಸೋಮವಾರದಿಂದ ಅಂದರೆ ನಿನ್ನೆಯಿಂದ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ಜಮಾ ಆಗ್ತಾ ಇದೆ. ಅಂದರೆ ಆರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಅಂದರೆ ಮೂರು ದಿನಗಳ ಕಾಲ ಏನಪ್ಪ ಅಂತಂದರೆ ನಿಮಗೆ ಬರ ಪರಿಹಾರದ ಹಣ ಜಮಾ ಆಗುವಂಥದ್ದು. ಇನ್ನು ಆರನೇ ತಾರೀಕು ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ರೈತರಿಗೆ ಬರ ಪರಿಹಾರದ ಹಣ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಜಮಾ ಆಗಿದೆ. ಆಮೇಲೆ ಏಳನೇ ತಾರೀಕಿನಂದು ಕೂಡ ಕೆಲವೊಂದಿಷ್ಟು ರೈತರಿಗೆ ಬರ ಪರಿಹಾರದ ಹಣ ಕೂಡ ಜಮಾ ಆಗ್ತಾ ಇದೆ. ಇನ್ನು ಇವತ್ತು ಅಂದರೆ ಎಂಟನೇ ತಾರೀಕು, ಇವತ್ತು ಬುಧವಾರ ದಿವಸದಂದು ಏನಪ್ಪ ಅಂತಂದರೆ ಇನ್ನೂ ಯಾರೆಲ್ಲ ರೈತರು ಏನಪ್ಪ ಅಂತಂದರೆ ಉಳಿದುಕೊಂಡಿದ್ದೀರಾ, ಯಾರಿಗೆಲ್ಲ ಇನ್ನೂ ಹಣ ಜಮಾ ಆಗಿಲ್ಲ ಅಂಥವ್ರಿಗೆ ಏನಪ್ಪ ಅಂತಂದರೆ ಇವತ್ತು ಎಲ್ಲ ರೈತರಿಗೆ ಏನಪ್ಪ ಅಂತಂದರೆ ಬರ ಪರಿಹಾರದ ಹಣ ಜಮಾ ಆಗ್ತಾ ಇದೆ, ಓಕೆನಾ. ಇನ್ನು ಯಾವ್ಯಾವ ರೈತರಿಗೆ ಎಷ್ಟೆಷ್ಟು ಹಣ ಜಮಾ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ನಿಮ್ಮ ಒಂದು ಸ್ಟೇಟಸನ್ನು ಅಂದರೆ ಬರ ಪರಿಹಾರದ ಅಮೌಂಟ್ ಜಮಾ ಆಗುತ್ತಾ ಇಲ್ವಾ ಅನ್ನೋದನ್ನು ಯಾವ ರೀತಿಯಾಗಿ ಸ್ಟೇಟಸನ್ನು ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಬರ ಪೀಡಿತ ತಾಲೂಕುಗಳು ಏನಪ್ಪ ಅಂತಂದರೆ ಎರಡು ನೂರ ಇಪ್ಪತ್ತ್ಮೂರು ತಾಲೂಕುಗಳಿದ್ದಾವೆ. ಇನ್ನು ಬೆಳೆ ಹಾನಿ ಆದಂತ ಅಂದರೆ ಬೆಳೆ ಒಂದು ಹಾಳಾದಂಥ ಒಂದು ಪ್ರದೇಶ ನೋಡೋದಾದರೆ ನಲವತ್ತೆಂಟು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಹೆಕ್ಟೇರ್ ಏನಪ್ಪ ಅಂತಂದರೆ ಬೆಳೆ ಹಾನಿಯಾಗಿರುವಂಥದ್ದು, ಅಂದರೆ ಮಳೆ ಇರದೆ ಕಾರಣ ಬರದಿಂದ ಇಷ್ಟು ಹಾಳಾಗ್ತಿರುವಂಥದ್ದು. ಇನ್ನು ನಷ್ಟದ ಅಂದಾಜು ನೋಡೋದಾದರೆ ಮೂವತ್ತೈದು ಪಾಯಿಂಟ್ ಒಂದು ಅರವತ್ತೈದು ಎರಡು ಪಾಯಿಂಟ್ ಜೀರೋ ಪಾಯಿಂಟ್ ಐದು ಕೋಟಿ ರೂಪಾಯಿ ನಷ್ಟ ಆಗಿರುವಂಥದ್ದು. ನೋಡ್ತಾ ಇದ್ರಲ್ಲ, ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದ್ದಿಲ್ಲ, ಇಷ್ಟು ಹಾಳ ಆಗಿರುವಂಥದ್ದು. ಇನ್ನು ನಿಮಗೆ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡುವಂಥದ್ದು ನೋಡೋದಾದರೆ ಮಳೆಯಾಶ್ರಿತ ಅಥವಾ ಖುಷ್ಕಿ ಭೂಮಿ ಹೊಂದಿದವರಿಗೆ ಏನಪ್ಪ ಅಂತಂದರೆ ಎಂಟು ಸಾವಿರದ ಐದುನೂರು ರೂಪಾಯಿ ನಿಮಗೆ ಹಣ ಜಮಾ ಆಗುವಂಥದ್ದು. ಇನ್ನು ನೀರಾವರಿ ಇತ್ತು ಅಂತಂದರೆ ಅಂಥವ್ರಿಗೆ ಇಲ್ಲಿ ಹದಿನೇಳು ಸಾವಿರ ರೂಪಾಯಿ ಹಣ ಜಮಾ ಆಗುವಂಥದ್ದು. ಇನ್ನು ಬಹುವಾರ್ಷಿಕ ಅಥವಾ ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ನಿಮಗೆ ಹಣ ಜಮಾ ಆಗುವಂಥದ್ದು. ಪ್ರತಿ ಹೆಕ್ಟರ್ ಅಂದರೆ ಗರಿಷ್ಠ ಎರಡು ಹೆಕ್ಟರ್ ಅಂದರೆ ನಾಲ್ಕರಿಂದ ಐದು ಎಕರೆ ಜಮೀನು ಹೊಂದಿರುವವರಿಗೆ ಇಷ್ಟೆಲ್ಲ ಹಣ ಅಮೌಂಟ್ ಜಮಾ ಆಗುವಂಥದ್ದು. ನೀವೊಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ಜಮಾ ಆಗ್ತಾ ಇದೆ. ಇನ್ನು ನೋಡ್ಬೋದು ನೀವು ಇಲ್ಲಿ ಅಂದರೆ ಜನವರಿ ತಿಂಗಳಲ್ಲಿ ಏನಪ್ಪ ಅಂತಂದರೆ ಎರಡು ಸಾವಿರ ರೂಪಾಯಿ ಅಂತೆ ನಿಮಗೆ ಹಣ ಕೂಡ ಜಮಾ ಆಗಿತ್ತು, ಓಕೆನಾ. ಅಂದರೆ ಜನವರಿ ತಿಂಗಳಲ್ಲಿ ಅಂದರೆ ನಾಲ್ಕರಿಂದ ಐದು ತಿಂಗಳಾಯಿತು ನಿಮಗೆ ಹಣ ಜಮಾ ಆಗಿತ್ತು. ಎಷ್ಟಪ್ಪ ಅಂತಂದರೆ ಮೂವತ್ತ್ಮೂರು ಪಾಯಿಂಟ್ ಅರವತ್ತು ಲಕ್ಷ ರೈತರಿಗೆ ಹಣ ಜಮಾ ಆಗಿದೆ ಎರಡು ಸಾವಿರ ರೂಪಾಯಿ ಅಂದರೆ ಜನವರಿ ತಿಂಗಳಲ್ಲಿ, ಓಕೆನಾ. ಇವಾಗ ಮತ್ತೆ ಏನಪ್ಪ ಅಂತಂದರೆ ನಿಮಗೆ ಬರ ಪರಿಹಾರದ ಹಣ ಕೂಡ ಜಮಾ ಆಗ್ತಿರುವಂಥದ್ದು, ಓಕೆನಾ. ಇನ್ನು ನಿಮಗೆ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಅಥವಾ ವಿವಿಧ ಸರ್ಕಾರಿ ಯೋಜನೆಗಳ ಒಂದು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ನೀವು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನಿಂಗ್ ಆಗ್ಬೋದು, ಓಕೆನಾ. ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ಗಳನ್ನ ಹಾಕಿರ್ತೀವಿ, ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪನ್ನ ಲಿಂಕ್ಗಳನ್ನ ಹಾಕಿದ್ದೀವಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳನ್ನ ಕೂಡ ಪಡ್ಕೋಬೋದು. ಇನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನು ಇಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ತಿಳಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಪರಿಹಾರ ಕರ್ನಾಟಕ ಗವಿನ್ ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ ಕ್ರೋಮ್ ಬ್ರೌಸರಲ್ಲಿ. ನೆಕ್ಸ್ಟ್ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಭೂಮಿ ಆನ್ಲೈನ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕಾಗತ್ತೆ. ಇಲ್ಲಿ ನ್ಯೂ ರಿಪೋರ್ಟ್ ಅಂತ ಇದೆ ನೋಡಿ, ಓಕೆನಾ. ಇಲ್ಲಿ ನ್ಯೂ ರಿಪೋರ್ಟ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ವರ್ಷನ ಆಯ್ಕೆ ಮಾಡಿ ಅಂತ ಕೇಳಿದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸರ್ವೆ ಆಗಿರುವಂಥದ್ದು, ಓಕೆನಾ. ಸುಮಾರು ಏಳರಿಂದ ಎಂಟು ತಿಂಗಳಾಯಿತು ಸರ್ವೆ ಆಗಿ, ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಂದಿರುತ್ತೆ. ಇಲ್ಲಿ ಋತು ಅಂತ ಕೇಳಿದರೆ ಮುಂಗಾರು ಅಂತ ಹಾಕಿ, ಓಕೆನಾ. ಮುಂಗಾರು ಮಳೆ ಆಗಿಲ್ಲ, ಓಕೆನಾ. ಈ ಸಾರಿ ಈ ಬಾರಿ ಮುಂಗಾರು ಮಳೆ ಆಗಿಲ್ಲ. ಇನ್ನು ವಿಪತ್ತು ಅಂದರೆ ಇಲ್ಲಿ ಬರ ಪರಿಹಾರ ಅಂತ ಇರುತ್ತೆ. ಇಲ್ಲಿ ಬರವನ್ನು ಆಯ್ಕೆ ಮಾಡಿಬಿಟ್ಟು ಹುಡುಕು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ನನ್ನ ಒಂದು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಿಯೂ ಕೂಡ ನೀವು ಸರ್ಚ್ ಮಾಡ್ಬೋದು. ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಬಂದಾಗ ಇಲ್ಲಿ ನೀವು ನಾಲ್ಕು ರೀತಿಯಾಗಿ ನಿಮ್ಮ ಒಂದು ಸ್ಟೇಟಸನ್ನು ಇಲ್ಲಿ ಚೆಕ್ ಮಾಡ್ಬೋದು, ಓಕೆನಾ. ಬರ ಪರಿಹಾರನ ಜಮಾ ಆಗುತ್ತಾ ಇಲ್ವ ಅನ್ನೋದನ್ನು ಇಲ್ಲಿ ನೋಡ್ಬೋದು. ನೀವು ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿಬಿಟ್ಟಾದರೂ ನೀವು ಚೆಕ್ ಮಾಡ್ಕೋಬೋದು. ಇನ್ನು ರೈತರ ಒಂದು ಗುರುತಿನ ಚೀಟಿ ಅಂದರೆ ಎಫ್ ಐ ಡಿ, ಇನ್ನು ಎಫ್ ಐ ಡಿಯನ್ನು ಯಾರು ಮಾಡಿಸ್ಕೊಂಡಿಲ್ಲ ರೈತರು ಎಫ್ ಐ ಡಿಯನ್ನು ಮಾಡಿಸ್ಕೊಳ್ಬೇಕು. ಯಾಕಂತಂದರೆ ಎಫ್ ಐ ಡಿ ಇರಲಿಲ್ಲ ಅಂತಂದರೆ ನಿಮಗೆ ಹಣ ಜಮಾ ಆಗೋದಿಲ್ಲ, ಓಕೆನಾ. ಪಿ ಎಮ್ ಕಿಸಾನ್ ಆಗಿರ್ಬೋದು, ಬರ ಪರಿಹಾರ ಹಣ ಆಗಿರ್ಬೋದು, ಈ ರೀತಿಯಾದಂಥ ಹಣಗಳು ಏನಪ್ಪ ಅಂತಂದರೆ ನಿಮಗೆ ಜಮಾ ಆಗೋದಿಲ್ಲ, ಓಕೆನಾ. ರೈತರ ಒಂದು ಗುರುತಿನ ಚೀಟಿ ಕಡ್ಡಾಯವಾಗಿ ಬೇಕಾಗುತ್ತೆ, ಓಕೆನಾ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿಬಿಟ್ಟಾದರೂ ಸರ್ಚ್ ಮಾಡಬೇಕಾಗುತ್ತೆ, ಓಕೆನಾ. ಮೊಬೈಲ್ ನಂಬರ್ನ ಕೂಡ ಹಾಕಿ ಸರ್ಚ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ನ ಕೂಡ ಹಾಕಿಬಿಟ್ಟು ಸರ್ಚ್ ಮಾಡ್ಬೋದು, ಓಕೆನಾ. ನೋಡ್ಬೋದು ಇಲ್ಲಿ ಸರ್ವೆ ನಂಬರ್ನ ಹಾಕಿಬಿಟ್ಟಾಗ ಇಲ್ಲಿ ನಿಮ್ಮ ಒಂದು ಜಿಲ್ಲೆ, ತಾಲೂಕು ಮತ್ತು ಹೋಬಳಿ, ಆಮೇಲೆ ನಿಮ್ಮ ಒಂದು ಗ್ರಾಮ ಆಗಿರ್ಬೋದು. ಏನು ಸರ್ವೆ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ, ನಿಮ್ಮೊಂದು ಎಸ್ ಆರ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ. ಹಾಕಿಬಿಟ್ಟು ಪೇಜ್ ಅಂದರೆ ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹಣ ಎಷ್ಟು ಜಮಾ ಆಯಿತು ಅನ್ನೋದನ್ನು ಕೂಡ ಎಲ್ಲನೂ ತೋರಿಸುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ರೈತರ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿದೆ, ಓಕೆನಾ. ಹಣ ಜಮಾ ಆಗಿದೆ, ಆರನೇ ತಾರೀಕು ಕೂಡ ಜಮಾ ಆಗಿದೆ, ಏಳನೇ ತಾರೀಕು ಕೂಡ ಜಮಾ ಆಗಿದೆ. ಏನು ಏನು ತೋರಿಸ್ತಾ ಇದೆ ಅಂತಂದರೆ ನೀವು ಇಲ್ಲಿ ಸರ್ಚ್ ಮಾಡಿದಾಗ ನಿಮಗೆ ಏನೂ ತೋರಿಸ್ತಾ ಇಲ್ಲ, ಓಕೆನಾ. ಎರಡು ಸಾವಿರ ರೂಪಾಯಿ ಹಣ ಜಮಾ ಆದದ್ದು ಮಾತ್ರ ತೋರಿಸುತ್ತೆ. ಅದು ಏನಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಇಲ್ಲಿ ಸ್ಟೇಟಸನ್ನು ತೋರಿಸುತ್ತೆ. ಅದಕ್ಕೆ ಯಾರು ಕೂಡ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ, ನಿಮಗೆ ಹಣ ಜಮಾ ಆಗುತ್ತೆ, ಓಕೆನಾ. ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆದರೂ ಕೂಡ ಇಲ್ಲಿ ಕೆಲವೊಂದು ಸಾರಿ ನಿಮಗೆ ಸ್ಟೇಟಸನ್ನು ತೋರಿಸೋದಿಲ್ಲ.
ಹಾಗಾದರೆ ಇನ್ನು ಯಾರಿಗೆಲ್ಲ ಯಾರೆಲ್ಲ ರೈತರಿಗೆ ಏನಪ್ಪ ಅಂತಂದರೆ ಸೋಮವಾರ ಮತ್ತು ಮಂಗಳವಾರ ಹಣ ಜಮಾ ಆಗಿದೆ ಅಂತವರು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನಿಮಗೆ ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.